ಮಿತ್ರರೇ ನಮಸ್ಕಾರ. ನಾವು ಇವತ್ತು ಪ್ರಪಂಚವನ್ನು ಆಡಿಸುವಂತಹ ಶಕ್ತಿಗಳು ಮೂರನೇ ಮಹಾಯುದ್ಧವನ್ನ ನಡೆಸ್ತವ, ನಡೆಸಿದ್ರು ಯಾವಾಗ ನಡೆಸ್ಬೋದು ಮತ್ತು ಎಲ್ಲಿ ನಡೆಸ್ಬೋದು, ಅವುಗಳ ಉದ್ದೇಶ ಏನಿರುತ್ತೆ ಮತ್ತು ಹೇಗೆ ನಡೆಸಬಹುದು ಅನ್ನುವಂಥದ್ದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಗೆಳೆಯರೇ, ಈ ಪ್ರಪಂಚವನ್ನ ಆಳುವಂತಹ ಶಕ್ತಿಗಳಿದಾವಲ್ಲ, ಇವಕ್ಕೆ ಯಾವಾಗೆಲ್ಲ ತಾವು ಸೆಟಪ್ ಮಾಡಿರುವಂತಹ ಒಂದು ಸಿಸ್ಟಮ್ ಏನಿದೆ, ಈ ಫೈನಾನ್ಷಿಯಲ್ ಸಿಸ್ಟಮ್ ಆಗಿರ್ಬೋದು ಅಥವಾ ಎಜುಕೇಶನ್ ಸಿಸ್ಟಮ್ ಆಗಿರ್ಬೋದು ಅಥವಾ ಮೆಡಿಸಿನ್, ನಾವು ಕಾಯಿಲೆ ಬಂದಾಗ ಹೋಗ್ತೀವಲ್ಲ ಹಾಸ್ಪಿಟಲ್ಗೆ, ಮಾತ್ರೆಗಳು ತಗೋತೀವಲ್ಲ, ಈ ಸಿಸ್ಟಮ್ ಆಗಿರ್ಬೋದು, ಈ ಎಲ್ಲಾ ಸಿಸ್ಟಮ್ ಅಲ್ಲೂ ಯಾವಾಗ ಒಂದು ರೆವಲ್ಯೂಷನ್ ನ ತರಬೇಕು ಅನ್ಸುತ್ತೋ ಅಥವಾ ಸಿಸ್ಟಮ್ ಅನ್ನ ಬದಲಾವಣೆ ಮಾಡಬೇಕು ಅನ್ಸುತ್ತೋ ಆಗೆಲ್ಲ ಒಂದೊಂದು ದೊಡ್ಡ ವಿಷಯಗಳನ್ನ ಈ ಪ್ರಪಂಚವನ್ನ ಆಡಿಸುವ ಶಕ್ತಿಗಳು ತರ್ತವೆ. ಯೂಶಲಿ ಇಡೀ ಸಿಸ್ಟಮ್ನೇ ಅವರು ಚೇಂಜ್ ಮಾಡಬೇಕು ಅಂತ ಯಾವಾಗ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಜನರಿಂದ ಅವ್ರುಗಳಿಗೆ ಕಿರಿಕಿರಿ ಆಯ್ತು ಅಂತ ಹೇಳಿದ್ರೆ, ಅಥವಾ ಜನಸಂಖ್ಯೆ ತೀರಾ ಆಗ್ಬಿಟ್ಟಿದೆ, ಎಷ್ಟಾಗಿದೆ ಅಂತ ಹೇಳಿದ್ರೆ ಈ ವಿಶ್ವವನ್ನು ಆಡಿಸುವಂತಹ ಶಕ್ತಿಗಳಿಗೆ ಒಂದು ಥ್ರೆಟನ್ ಆಗ್ತಾ ಇದೆ ಅನ್ನುವಂಥದ್ದು ಆಯ್ತು ಅಂತ ಹೇಳಿದ್ರೆ, ಅಥವಾ ಈ ಜನರಿಗೆ ತಮ್ಮ ಸಿಸ್ಟಮ್ ಬಗ್ಗೆ ಎಲ್ಲ ಗೊತ್ತಾಗ್ತಾ ಇದೆ, ಈ ಸಿಸ್ಟಮ್ ಅಲ್ಲಿರೋ ಉಳುಕನ್ನ ಜನರುಗಳು ತಿಳ್ಕೊತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಯ್ತು ಅಂತ ಹೇಳಿದ್ರೆ, ಮಹಾಯುದ್ಧಗಳನ್ನ ಮಾಡಿಸಿ ಈ ವಿಶ್ವವನ್ನು ಆಡಿಸುವಂತಹ ಶಕ್ತಿಗಳು ಇಡೀ ಸಿಸ್ಟಮ್ ಅನ್ನೇ ಚೇಂಜ್ ಮಾಡ್ತವೆ. ಮಿತ್ರರೇ, ನೀವು ಒಂದು ವಿಶ್ವವನ್ನು ಆಳುವಂತಹ ಶಕ್ತಿಗಳ ಸ್ಕ್ರಿಪ್ಟ್ ಅನ್ನ ನೋಡ್ತು ಅಂತ ಹೇಳಿದ್ರೆ ಅದ್ರಲ್ಲಿ ಒಂದಿರುತ್ತೆ, ಅದೇನಂತ ಹೇಳಿದ್ರೆ ಒಂದು ಪ್ಯಾಂಡಮಿಕ್ ಅಂತ ಹೇಳಿದ್ರೆ ಸಾಮೂಹಿಕವಾಗಿ ಹರಡುವಂತಹ ಒಂದು ಕಾಯಿಲೆ. ಇನ್ನ ಎರಡನೆಯದಾಗಿ ಒಂದು ಫೈನಾನ್ಷಿಯಲ್ ರೀಸೆಟ್ ಅಥವಾ ರಿಸಿಷನ್ ಅನ್ನುವಂಥದ್ದು ಇರ್ತದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಒಂದು ದೊಡ್ಡ ಸ್ಕ್ಯಾಮ್ ಹೊರಗಡೆ ಬರ್ತದೆ, ಜನ ಎಲ್ಲ ಕೆಲಸ ಕಳ್ಕೊತಾರೆ, ಹಣದುಬ್ಬರ ಹೆಚ್ಚಿಗೆ ಆಗುತ್ತೆ, ಊಟ ತಿಂಡಿ ತಿನ್ನಕ್ಕೂ ಗತಿ ಇರೋದಿಲ್ಲ, ಸೊ ಒಂದಿಷ್ಟು ಜನ ಸಾಯ್ತಾರೆ. ಮಿತ್ರರೇ, ಈ ಒಂದು ಸ್ಕ್ಯಾಮ್ ನಲ್ಲಿ ಅಥವಾ ಈ ಒಂದು ಸ್ಕ್ರಿಪ್ಟ್ ನಲ್ಲಿ ಕೊನೆಯದಾಗಿ ಬರುವಂತದ್ದೇನೆ ಮಹಾಯುದ್ಧ. ಹೌದು, ಎಲ್ಲಾ ಯುದ್ಧಗಳನ್ನ ನೀವು ತೆಗೆದು ನೋಡ್ತು ಅಂತ ಹೇಳಿದ್ರೆ ಎಲ್ಲಾ ಯುದ್ಧಗಳಿಗೂ ಮೊದಲು ಇವೆರಡಿರ್ತವೆ ಅಥವಾ ಎಲ್ಲ ಯುದ್ಧ ಆದ್ಮೇಲೆ ಇವೆರಡಿರ್ತವೆ. ಅದೇನಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ದಂಗೆ ಒಂದು ಪ್ಯಾಂಡಮಿಕ್, ಒಂದು ಫೈನಾನ್ಷಿಯಲ್ ರಿಸೆಟ್ ಮತ್ತು ಒಂದು ಮಹಾಯುದ್ಧ. ಈಗ ನೀವು ಎರಡನೇ ಮಹಾಯುದ್ಧ ಹಾಕಿನ ಮೊದಲು ನೋಡ್ತು ಅಂತ ಹೇಳಿದ್ರೆ nineteen twenties to nineteen thirties the great depression ಅಂತ ಹೇಳ್ಬಿಟ್ಟು ಎಕನಾಮಿಕ್ ಡಿಪ್ರೆಷನ್ ಬರ್ತದೆ. ಜನರಿಗೆ ಅನ್ಎಂಪ್ಲಾಯ್ಮೆಂಟ್ ಇರ್ತದೆ, ಊಟ ತಿಂಡಿ ಗತಿ ಇರಲ್ಲ, ಈ ರೀತಿ ಸಾಕಷ್ಟು ತೊಂದರೆ. ಅದಲ್ದಲೆ ಸಾವಿರದ ಒಂಬೈನೂರ ಹದಿನೆಂಟು ಹತ್ತೊಂಬತ್ತು ಈ ಸಮಯದಲ್ಲಿ ಸ್ಪ್ಯಾನಿಷ್ ಫ್ಲೂ ಅನ್ನುವಂತಹ ಒಂದು ಪ್ಯಾಂಡಮಿಕ್ ಕೂಡ ಬರ್ತದೆ. ಈಗಲೂ ನೀವು ಏನಾಯ್ತು ಅಂತ ನೋಡ್ತು ಅಂತ ಹೇಳಿದ್ರೆ ಒಂದು ಕೋವಿಡ್ ಬಂತು, ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಒಂದು ಎಕನಾಮಿಕ್ ರೀಸೆಟ್ ಆಗುತ್ತೆ, ಅದರಲ್ಲಿ ಸಾಕಷ್ಟು ಜನ ಜಾಬ್ ಅನ್ನ ಕಳ್ಕೊತಾರೆ. ಇದು ಯೂಶಲಿ ನನ್ನ ಪ್ರಕಾರ ಎ ಐ ಅನ್ನುವಂಥದ್ರಲ್ಲಿ ಆಗ್ಬೋದು, ಅಥವಾ ಡಾಲರ್ ಕೊಲ್ಯಾಪ್ಸ್ ಅಲ್ಲಿ ಆಗ್ಬೋದು, ಅಥವಾ ಪಾನ್ಸಿ ಅಥವಾ ಫೇಕ್ ಅಥವಾ ಸ್ಕ್ಯಾಮ್ ಕರೆನ್ಸಿಗಳಂತ ಇದಾವಲ್ಲ ಈ ಕ್ರಿಪ್ಟೋ ಕರೆನ್ಸಿಗಳು, ಇವುಗಳು ಬಿದ್ದು ಹೋಗಿ ಇವುಗಳ ಮುಖಾಂತರ ಒಂದು ದೊಡ್ಡ ಫೈನಾನ್ಷಿಯಲ್ ರಿಸೆಟ್ ಬರುತ್ತೆ. ಇದಾದ ನಂತರ ಆಗೋದೇನಂತ ಹೇಳಿದ್ರೆ ಮಹಾಯುದ್ಧ. ಮಿತ್ರರೇ, ಮಹಾಯುದ್ಧಗಳೇ ಒಂದು ದೊಡ್ಡ ಜೋಕ್ ಇದ್ದ ಹಾಗೆ. ಯಾಕೆ ಅಂತ ಹೇಳಿದ್ರೆ ಈ ಮಹಾಯುದ್ಧಗಳನ್ನ ನೀವು ಟೆಕ್ಸ್ಟ್ ಬುಕ್ ಅಲ್ಲೇ ಒಂಥರ ಓದ್ತೀರಾ, ಯಾರೋ ಒಬ್ಬ ಹಿಟ್ಲರ್ ಮಾಡಿಸ್ತಾ ಅಥವಾ ಯಾರೋ ಒಬ್ಬ ನೆಪೋಲಿಯನ್ ಮಾಡಿಸ್ತಾ ಅನ್ನುವಂಥದ್ದು. ಬಟ್ ಮಾಡಿಸ್ದ ಅಂತ ಹೇಳುವಂತಹ ಸೋಕಾಲ್ಡ್ ವ್ಯಕ್ತಿಗಳು ರಿಯಲ್ ಆಗಿ ಏನ್ ಮಾಡಕ್ ಹೋದಾಗ ಮಹಾಯುದ್ಧ ಆಯ್ತು ಅಂತ ನೀವು ನೋಡ್ತು ಅಂತ ಹೇಳಿದ್ರೆ ನಿಮಗೆ ಈ ಮಹಾಯುದ್ಧದ ನಿಜವಾದ ಸ್ಕ್ರಿಪ್ಟ್ಗಳು ಅರ್ಥ ಆಗ್ತಾ ಹೋಗ್ತವೆ. ಗೆಳೆಯರೆ, ಈಗಲೂ ಕೂಡ ಪ್ರಪಂಚದಲ್ಲಿ ಒಂದು ದೊಡ್ಡ ಮಹಾಯುದ್ಧ ಆಗಲಿದೆ. ನಾನು ಆಲ್ರೆಡಿ ಈ ಒಂದು ಮಹಾಯುದ್ಧ ಆದ್ಮೇಲೆ ಹೇಗೆ ಜನರಿರ್ತಾರೆ ಅಂತ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಬಟ್ ಮಹಾಯುದ್ಧ ಇವತ್ತು ಎಲ್ಲಾಗುತ್ತೆ ಅನ್ನುವಂಥದ್ದನ್ನ ನೋಡೋಣ. ಗೆಳೆಯರೆ, ಇಡೀ ಪ್ರಪಂಚದಲ್ಲಿ ಈಗ ಸಾಕಷ್ಟು ವಾರ್ ಝೋನ್ಗಳು ನಡೀತಾ ಇದಾವೆ. ಆದ್ರೆ ಈ ವಾರ್ ಝೋನ್ಗಳಲ್ಲಿ ಒಂದು ಎರಡರಿಂದ ಮೂರು ಆಕ್ಚುಯಲ್ ಟೆನ್ಷನ್ ಅನ್ನ ಕ್ರಿಯೇಟ್ ಮಾಡುವಂತಹ ವಾರ್ ಝೋನ್ ಇರೋದು. ಈ ವಾರ್ ಝೋನ್ ಅಲ್ಲಿ ಕ್ರಿಯೇಟ್ ಆಗಿರೋ ಟೆನ್ಷನ್ ಮಹಾಯುದ್ಧದ ಮಟ್ಟಿಗೆ ಹೋಗುವಂತಹ ಚಾನ್ಸಸ್ ಇದೆ ಮಿತ್ರರೇ. ಅದರಲ್ಲಿ ಮೊದಲನೇ ವಾರ್ ಝೋನ್ ಅಥವಾ ಹಂಡ್ರೆಡ್ ಪರ್ಸೆಂಟ್ ವಿಶ್ವ ಮಹಾಯುದ್ಧ ಆಗುವಂತಹ ಚಾನ್ಸ್ ಎಲ್ಲಿದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಅದೇನೆ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ವಾರ್ ಝೋನ್ಗಳು. ಮಿತ್ರರೇ, ಇದು ಒಂದು ಎಂತ ಪಾಯಿಂಟ್ ಅಂತ ಹೇಳಿದ್ರೆ ಇಲ್ಲೇನಾದ್ರೂ ಯುದ್ಧ ಕ್ರಿಯೇಟ್ ಆಗಿ ಈ ಜಾಗತಿಕ ಶಕ್ತಿಗಳೇನಿದಾವೆ ಜಗತ್ತನ್ನು ನಡೆಸುವವರು ಇವ್ರುಗಳು ಮನ್ಸ್ ಮಾಡಿದ್ರೆ ಇಲ್ಲಿ ಮಹಾಯುದ್ಧವನ್ನ ನಡೆಸಬಹುದು. ಉದಾಹರಣೆಗೆ ಪ್ಯಾಲೆಸ್ತೀನ್ ಪರವಾಗಿ ಕೆಲವೊಂದಿಷ್ಟು ದೇಶಗಳು ಜಾಯಿನ್ ಆಗ್ಬೋದು. ಸೇಮ್ ವರ್ಲ್ಡ್ ವಾರ್ ಟೂ ಅಲ್ಲಿ ಒಂದಿಷ್ಟು ದೇಶ ಒಂದ್ ಕಡೆ, ಒಂದಿಷ್ಟು ದೇಶ ಒಂದ್ ಕಡೆ ಇದ್ದಂಗೆ ಪ್ಯಾಲೆಸ್ತೀನ್ ಪರವಾಗಿ ಒಂದಿಷ್ಟು ದೇಶ ಮತ್ತು ಇಸ್ರೇಲ್ ಪರವಾಗಿ ಒಂದಿಷ್ಟು ದೇಶ ಅಲ್ಲಿ ಯುದ್ಧ ಭೂಮಿಯನ್ನ ಚೂಸ್ ಮಾಡ್ಕೊಂಡು ಹೊಡೆದಾಡ್ಬೋದು. ಇನ್ನ ಎರಡನೆಯದಾಗಿ ತೈವಾನ್ ಮತ್ತು ಚೀನಾ ಕಾನ್ಫ್ಲಿಕ್ಟ್ ನಿಮ್ಗೆಲ್ಲ ಗೊತ್ತೇ ಇದೆ, ಅದೊಂದು ಹಾಟ್ ಸ್ಪಾಟ್ ಇದೆ. ತೈವಾನ್ ಪರವಾಗಿ ವೆಸ್ಟರ್ನ್ ಕಂಟ್ರೀಸ್ಗಳು, ಇನ್ನ ಚೀನಾ ಪರವಾಗಿ ರಷ್ಯಾ ಅಥವಾ ಮತ್ತಿತರ ಕಂಟ್ರಿಗಳು ಜಾಯಿನ್ ಆಗಿ ಅಲ್ಲೊಂದು ಹಾಟ್ ಸ್ಪಾಟ್ ಇದೆ, ಅಲ್ಲೂ ಹೊಡೆದಾಡ್ಬೋದು. ಇನ್ನ ಮೂರನೆಯ ಹಾಟ್ ಸ್ಪಾಟ್ ಏನಂತ ಹೇಳಿದ್ರೆ ಯುಕ್ರೇನ್ ಮತ್ತು ರಷ್ಯಾ. ಇದು ಕೂಡ one of the seventy five to hundred percent ಇರುವಂತಹ ಚಾನ್ಸ್ ಇರುವಂತಹ ಹಾಟ್ ಸ್ಪಾಟ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ರಷ್ಯಾ ಪರವಾಗಿ ಒಂದಿಷ್ಟು ದೇಶಗಳು ಅಥವಾ ಈಗ ಆಲ್ರೆಡಿ ಯುರೋಪಿನ ಕೆಲ ದೇಶಗಳು ಯುಕ್ರೇನ್ ಪರವಾಗಿದೆ, ಇದನ್ನು ಕೂಡ ಮೂರನೇ ಮಹಾಯುದ್ಧವಾಗಿ ಕನ್ವರ್ಟ್ ಮಾಡುವಂತಹ ಹಾಟ್ಸ್ಪಾಟ್ ಆಗ್ಬೋದು. ಅದು ಬಿಟ್ರೆ ನಾಲ್ಕು ಮತ್ತು ಲೀಸ್ಟ್ ಚಾನ್ಸ್ ಇರುವಂತದ್ದು ಪಾಕಿಸ್ತಾನ ಮತ್ತು india. ಹೌದು, ಈ ಒಂದು ಹಾಟ್ಸ್ಪಾಟ್ ಅನ್ನು ಕೂಡ ಮಹಾಯುದ್ಧದ ಬ್ಯಾಟಲ್ ಗ್ರೌಂಡ್ ಆಗ್ಬಹುದು ಮಿತ್ರರೇ. ಆದ್ರೆ ಇದು ಒಂದು ಪಾಸಿಬಿಲಿಟಿ ಇದೆ. ಅದೇನಂತ ಹೇಳಿದ್ರೆ ಈ ಎಲ್ಲಾದ್ರೂ ಒಂದು ಕಡೆ ಮಹಾಯುದ್ಧವಾಗಿ ಪರಿವರ್ತನೆಗೊಂಡು ಮಿಕ್ಕೆಲ್ಲ ಕಡೆ ಸ್ಟಾರ್ಟ್ ಆಗ್ಬೋದು. ಉದಾಹರಣೆಗೆ ಮಹಾಯುದ್ಧ ಏನಾದ್ರು ಇಸ್ರೇಲ್ ಪ್ಯಾಲೆಸ್ತೈನ್ ಅಲ್ಲಿ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಪಾಕಿಸ್ತಾನ ಪ್ಯಾಲೆಸ್ತೈನ್ ಪರ ನಿಂತ್ಕೊಂತು, ಭಾರತ ಇಸ್ರೇಲ್ ಪರ ನಿಂತ್ಕೊಂತು ಅಂತ ಹೇಳಿದ್ರೆ ಭಾರತ ಮತ್ತು ಪಾಕಿಸ್ತಾನ ಇಲ್ಲಿ ಹೊಡೆದಾಡ್ಬೋದು. ಹಾಗೆಯೇ ಚೀನಾ ಪ್ಯಾಲೆಸ್ತೈನ್ ಪರ ನಿಂತು ತೈವಾನು ಇರಾನ್ ಪರ ನಿಲ್ತು ಅಂತ ಹೇಳಿದ್ರೆ ಅವರಿಬ್ರು ಅಲ್ಲಿ ಹೊಡೆದಾಡ್ಬೋದು. ಸೇಮ್ ಯುಕ್ರೇನ್ ಕೂಡ ರಷ್ಯಾನು ಕೂಡ ಹಾಗೆ. ಮಿತ್ರರೇ, ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ನನ್ನ ದೃಢವಾದ ಒಂದು ಅನಿಸಿಕೆ ಏನು ಈ ಮಹಾ ಯುದ್ಧಗಳ ಕುರಿತಂತೆ ಅಂತ ಹೇಳಿದ್ರೆ, ಅದರಲ್ಲೂ ಎಸ್ಪೆಷಲಿ india ಕುರಿತಂತೆ, ಇಂಡಿಯಾನ ವಾರ್ಗೆ ಎಳ್ಕೊಂಡ್ ಬರಲಾಗುತ್ತೆ, ಇಷ್ಟ ಇರ್ಲಿ ಅಥವಾ ಇಲ್ದಲೇ ಇರ್ಲಿ. ಯಾಕೆಂತ ಹೇಳಿದ್ರೆ ಈ ಮಹಾಶಕ್ತಿಗಳ ಐಡಿಯಾನೇ ಪಾಪ್ಯುಲೇಷನ್ ಅನ್ನ ಕಮ್ಮಿ ಮಾಡೋದು. ಯಾಕೆಂತ ಹೇಳಿದ್ರೆ ಕ್ಲೈಮೇಟ್ ಅನ್ನುವಂಥದ್ದು ಅವ್ರಿಗೆ ಬಹಳ ಭಯ ಪಡಿಸಿದೆ. ಹಾಗೆ ನೋಡ್ತು ಅಂತ ಹೇಳಿದ್ರೆ ಹೈಯೆಸ್ಟ್ ಪಾಪ್ಯುಲೇಷನ್ ಇರುವಂತದ್ದು india ಮತ್ತು ಚೀನಾ ಅಲ್ಲೇ ಆಗಿರೋದ್ರಿಂದ ಬೈ ಹುಕ್ ಆರ್ ಕ್ರುಕ್ ಈ ಎರಡು ದೇಶಗಳನ್ನ ಮಹಾಯುದ್ಧಕ್ಕೆ ಎಳ್ಕೊಂಡು ಬರಲಾಗುತ್ತೆ. ಯಾವಾಗ ಇದಾಗುತ್ತೆ ಅಂತ ನೀವು ಕೇಳೋದಾಯ್ತು ಅಂತ ಹೇಳಿದ್ರೆ ಭಾಗಶಃ ಎರಡ್ ಸಾವಿರದ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡರೊಳಗಡೆ ಇದೆಲ್ಲ ಆಗಿ ಹೋಗುವಂತ ಎಲ್ಲಾ ಚಾನ್ಸಸ್ ಇರ್ತದೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.